ಹಾಯ್, ನಮಸ್ತೆ. ಇದು ನಿಮ್ಮನೆ ಮಗಳ ಕೈ ರುಚಿ. ನಾನು ಇವತ್ತೊಂದು ಸಿಂಪಲ್ಲಾಗಿ ಇಬ್ಬರಿಗಂತ ಮಾಡುವಂಥ ಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆ್ಯಂಡ್ ಸಿಂಪಲ್, ಕಮ್ಮಿ ಇಂಗ್ರೀಡಿಯೆಂಟ್ಸು ಮತ್ತು ವಿತಿನ್ ಟೂ ಮಿನಿಟ್ಸ್ ಅಂದ್ಕೊಳ್ಳಿ, ಟೂ ಟು ತ್ರೀ ಮಿನಿಟ್ಸಲ್ಲಿ ಮಾಡ್ಕೊಳೋ ಅಂಥದ್ದು. ಚಿಕ್ಕದು ನೋಡಿ, ನಾನು ಒಂದು ದೊಡ್ಡ ಚಿಪ್ಪಾದರೆ ಅರ್ಧ ಚಿಪ್ಪಲ್ಲಿ ಅರ್ಧ ತಗೊಳ್ಳಿ. ಚಿಕ್ಕದು ಒಂದು ಕಾ ಅರ್ಧ ಅಂಗೈಯಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ. ಮತ್ತು ಒಂದು ಅರ್ಧ ಸ್ಪೂನ್ ಕಡಲೆಪಪ್ಪು, ಸಾಂಬಾರು ಈರುಳ್ಳಿ ಒಂದೆರಡು ತೊಗೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಇಲ್ಲಾಂದರೆ ನಾರ್ಮಲ್ ಈರುಳ್ಳಿನೇ ಒಂದೇ ಒಂದು ಸ್ಲೈಸ್ ತೊಗೊಬೇಕಷ್ಟೇ, ಒಂದು ಚಿಕ್ಕ ಪೀಸು. ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡೇ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಬ್ಬರಿಗೆ ಮಾಡ್ತಾ ಇರೋದ್ರಿಂದ ಎರಡೆರಡು ತೊಗೊಂಡಿದ್ದೀನಿ. ನಿಮ್ಗೆ ಖಾರ ತುಂಬ ಕಮ್ಮಿ ಬೇಕಂದರೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ಆಯಿತು, ಅಂದರೆ ಒಂದೇ ಒಂದು ರೆಡ್ ಚಿಲ್ಲಿ ಹಾಕ್ಕೊಂಡ್ರೆ ಆಯಿತು. ನಾನು ಸ್ವಲ್ಪ ಖಾರ ಬೇಕಂತ ಎರಡು ಹಾಕ್ಕೊಂಡಿದ್ದೀನಿ. ಇಬ್ಬರು ಕರೆಕ್ಟ್ ಆಗುತ್ತೆ ಇದು. ದೋಸೆ, ಇಡ್ಲಿ, ಚಪಾತಿ ಜೊತೆ ಆಗುತ್ತೆ, ರೈಸ್ ಜೊತೆ, ಮುದ್ದೆ ಜೊತೆ ಎಲ್ಲ ಆಗುತ್ತೆ. ಈಗ ಬೇಗ ಎಲ್ಲಾದರೂ ಹೋಗಿ ಬಂದಿರ್ತೀವಿ ಅಥವಾ ಟೈಮ್ ಇಲ್ಲ, ಬೇಗ ಮಾಡಬೇಕಂದಾಗ ರೈಸ್ ಇಟ್ಟು ಚಟ್ನಿ ಮಾಡ್ಕೋಬೋದು, ಅಥವಾ ದೋಸೆ ಇದ್ದರೆ ಚಪಾತಿ ಎಲ್ಲದಕ್ಕೂ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನಾನು ತುಂಬ ಒಂದು ನಾಲ್ಕರಿಂದ ಐದಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಬೇರೆ ಏನು ಜಾಸ್ತಿ ಹಾಕಿಲ್ಲ. ನೋಡಿ ಎಷ್ಟಿದೆ ಅಂತ. ಕೊಬ್ಬರಿ ಒಂದು ಅರ್ಧ ಅಂಗೈಯಷ್ಟು ಇಲ್ಲ, ಅರ್ಧ ಸ್ಪೂನ್ ಕಡಲೆಪಪ್ಪು ಹಾಕ್ತಾಯಿದ್ದೀನಿ ಕೊಬ್ಬರಿ ಜೊತೆಗೆ. ನಾನು ಹೇಳ್ದಂಗೆ ಎರಡು ಚಿಕ್ಕ ಈರುಳ್ಳಿ, ಸಾಂಬಾರು ಈರುಳ್ಳಿ, ಸಾಂಬಾರು ಈರುಳ್ಳಿನೇ ಬೇಕಂತಿಲ್ಲ, ನಾರ್ಮಲ್ ಈರುಳ್ಳಿನೂ ತೊಗೋಬೋದು. ಎರಡು ಬೆಳ್ಳುಳ್ಳಿ, ಎರಡು ರೆಡ್ ಚಿಲ್ಲಿ ಅಂದರೆ ಒಣಮೆಣ್ಸಿನ್ಕಾಯಿ, ಇಷ್ಟೇ ಇಷ್ಟು ಹುಣಸೆಹಣ್ಣು ನೋಡಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡಿದ್ರೆ ಚಟ್ನಿ ರೆಡಿ. ಈ ಚಟ್ನಿ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you so much. Next ವಿಡಿಯೋನಲ್ಲಿ ಸಿಗ್ತೀನಿ. ನೋಡಿ, ನಾನು ರಾಗಿ ರೊಟ್ಟಿ ಜೊತೆ ಇದು ಕಾಂಬಿನೇಷನ್ ಮಾಡ್ಕೊಂಡಿದ್ದೆ ರಾತ್ರಿ ಊಟಕ್ಕೆ, ಬ್ರೇಕ್ಫಾಸ್ಟ್ ಕೂಡ ಮಾಡ್ಬೋದು.